ಅನೇಕರು ಈಗ ಯತ್ನಾಳು ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಇದ್ದಾಗಲೇ, ನಾನು ಮಂತ್ರಿ ಇದ್ದಾಗಲೇನೆ ಅಸೆಂಬ್ಲಿಲೇ ಪಕ್ಷದ ವಿರುದ್ಧ ಮಾತನಾಡ್ತಿದ್ರು, ಸಸ್ಪೆಂಡ್ ಮಾಡಿದ್ರ? ಇತ್ತೀಚೆಗೆ ಅವ್ರನ್ನ ಆ ತರದ ಆ ಮಟ್ಟಕ್ಕೆ ನಾನು ಯಾವತ್ತೂ ಕೂಡ ಮಾತನಾಡಿಲ್ಲ. ರೇಣುಕಾಚಾರ್ಯ ಮಾತನಾಡದದ್ದು ಯಾವ್ದಾರು 1% ನಾನು ಮಾತನಾಡಿದ್ದೇನ? ಇಲ್ಲ ಪಕ್ಷದ ಪರ್ಟಿಕ್ಯುಲರ್ ಈ ತರದ್ದೇ ಅಂತ ಯಾವ್ದಾರು ಏನು ನಾನು ಕೂಡ ಆ ಮಟ್ಟಕ್ಕೆ ಇಳಿದು ರಾಜಕಾರಣಿಯನ್ನು ಮಾಡಲಿಲ್ಲ. ಬಟ್ ಅದೇನೇ ಇರಲಿ, ಈಗ ಎಕ್ಸ್ಪೆಲ್ ಮಾಡಿದ್ದಾರೆ, ಸ್ವಾಗತ ಮಾಡ್ತೇನೆ.
ಅಲ್ಲ, ಕೆಲ ನಿರ್ಣಯಗಳಿಗೆ ನೀವು ಬೆಂಬಲ ಕೊಡ್ತಾ ಇರ್ಲಿಲ್ಲ. ಈಗ ಪಕ್ಷದ ನಿರ್ಣಯ ಅಂದಾಗ ಪಕ್ಷದ ಶಾಸಕರಾಗಿ ಅದನ್ನು ಬೆಂಬಲಿಸಬೇಕಾಗಿತ್ತು. ಆ ನಿರ್ಣಯಗಳಿಗೆ ನೀವು ಬೆಂಬಲ ಕೊಡ್ತಾ ಇರ್ಲಿಲ್ಲ. ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲೂ ಕೂಡ ಯಾರಿಗೆ ಮತ ಹಾಕಬೇಕು ಅನ್ನುವಂಥ ತೀರ್ಮಾನವನ್ನ ಬಿಜೆಪಿ ಮಾಡಿದಾಗ ತಾವು ಅದರ ವಿರುದ್ಧವಾಗಿ ಮತ ಚಲಾಯಿಸಿದ್ರಿ. ಸೊ ಎಲ್ಲಾ ಕಾರಣಗಳಿಂದಾಗಿ ತಮ್ಮನ್ನು ಯಾಕೆ ಪಕ್ಷದಲ್ಲಿ ಇಟ್ಕೊಳ್ಬೇಕು ಅನ್ನೋ ತೀರ್ಮಾನ ಆಗಿರ್ಬೋದು ಅಂತ.
ಅಲ್ಲ, ಅವ್ರು ಮಾಡಿದ್ದಾರೆ, ಅವ್ರು ಮಾಡಿರೋ ಡಿಸಿಷನ್ ಕರೆಕ್ಟ್ ಇದೆ ಅಂತ ಹೇಳ್ತಾ ಇದ್ದೀನಲ್ಲ ನಾನು. ಪಕ್ಷದ ವೋಟ್ ಮಾಡ್ಲಿಲ್ಲ ಅಂತ ಹೇಳಿದ್ದೀನಿ ನಾನು. JDSಗೆ ಪ್ರಪೋಸಲ್ ಕೊಟ್ರೆ ನಾನು ಮಾಡಲ್ಲ. ಅವರು ರಾಜ್ಯಸಭಾದಲ್ಲಿ ಕಾನೂನು ಇರುವುದೇನು, ನಿಮ್ಮ ಮತ ಯಾರಿಗ್ ಬೇಕಾದ್ರೂ ಹಾಕ್ಬೋದು. ವಿಪ್ಪು ಉಲ್ಲಂಘನೆ ಅಲ್ಲ ಅದು. ವಿಪ್ ಉಲ್ಲಂಘನೆ ಆಗಿದ್ರೆ ಇವ್ರು ಯಾವತ್ತೂ ಕ್ರಮ ತೆಗೆದುಕೊಳ್ತಿದ್ರು. ವಿಪ್ ಕೊಡತಕ್ಕಂಥ ಪ್ರಮೇಯನೇ ಆ ರಾಜ್ಯಸಭಾ ಚುನಾವಣೆಯಲ್ಲಿ ಇಲ್ಲ. ಯಾರು ಬಿಜೆಪಿ ಕಾಂಗ್ರೆಸ್ ವಕ್ತಾರ ಇರ್ತಾರೆ ಅವ್ರಿಗೆ ಆ ಪಕ್ಷದವರಿಗೆ ತೋರ್ಸ್ಬೇಕು ಅಂತ ಇತ್ತು. ತೋರಿಸಿ ಹೇಳಿದೆ ನಾನು, ನಿಮ್ ಪಕ್ಷಕ್ಕೆ ನಾನು ಓಟ್ ಹಾಕ್ಲಿಲ್ಲಪ್ಪ, ಕರೆಕ್ಟ್ ನೋಡ್ಕೊ ಅಂತ ಅಲ್ಲಿ ಕುಂತಿದ್ದಂತ ಅವ್ನಿಗೆ ಹೇಳಿದೆ ನಾನು ಅಷ್ಟೇ. ಓಪನ್ ಆಗಿ ಹೇಳಿದ್ದೀನಿ ನಾನು. ನಿಮ್ದೇನಾರ ಇದ್ರೆ ನನ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಅವತ್ತು ಹೇಳಿದ್ದೀನಿ, ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ಸ್ವಾಗತ ಮಾಡ್ತಾ ಇದ್ದೀನಿ, ಸಂತೋಷದಿಂದಿದ್ದೀನಿ. ಯಾರದು ಕಟ್ಟ ಇದೇನಿಲ್ಲ ನಮ್ಗೀಗ, ಕಾಂಗ್ರೆಸ್ದು ಏನಿಲ್ಲ, ಬಿಜೆಪಿದು ಏನಿಲ್ಲ, ಇಂಡಿಪೆಂಡೆಂಟ್ ಆಗಿ ಇದ್ದೀನಿ.
ಸರಿ, ಈಗ ನೀವು ಬಿಜೆಪಿನ ಗೆದ್ರು ಕೂಡ ಕಾಂಗ್ರೆಸ್ನ ಮನಸ್ಥಿತಿಯಲ್ಲೇ ಇದ್ರಿ. ಅವರು ಕರೆಯುವಂತ ಶಾಸಕಾಂಗ ಪಕ್ಷದ ಸಭೆಗೆ ವೇದಿಕೆಯಲ್ಲಿ ಕುತ್ಕೊಳ್ಳಿಲ್ಲ, ಶಾಸಕಾಂಗ ಸಭೆಗೂ ಕೂಡ ತಾವು ಹೋಗಿದ್ದೀರಾ, ಅದಕ್ಕೆ ದೃಶ್ಯಾವಳಿಗಳು ಕೂಡ ಸಾಕ್ಷಿ ಇದಾವೆ. ಹಿಂಗೆಲ್ಲ ಇದ್ದಾಗ ಬಿಜೆಪಿಯಲ್ಲಿ ಇರೋದು ಸರಿಯಲ್ಲ ಅನ್ನೋ ಕಾರಣಕ್ಕಾಗಿ ಈ ತೀರ್ಮಾನ ಆಗಿರ್ಬೋದು. ಈಗ ಕಾಂಗ್ರೆಸ್ಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಿರೋ ಹೇಗೆ ಅಂತ?
ಇಲ್ಲ ನೋಡಿ, ನಾನು ಬೇಸಿಕಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ಸುಮಾರು ವರ್ಷ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಂತವನು. ಯಾವಾಗ ಕುಮಾರಸ್ವಾಮಿ ಜೊತೆ ಸಮ್ಮಿಶ್ರ ಸರ್ಕಾರ ಆಯ್ತು, ಸರಿ ಬರಲಿಲ್ಲ, ಅವಾಗ ಧಿಕ್ಕರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷ ಸೇರಿ ಕಾಂಗ್ರೆಸ್ ಬಿಜೆಪಿಯಲ್ಲಿ ಬರ್ತಕ್ಕಂಥದಕ್ಕೆ ನಂದು ಕೂಡ ಒಂದು ಅಳಿಲ್ ಸೇವೆ. 17 ಜನದಲ್ಲಿ ನಂದು ಕೂಡ 3 ವರ್ಷ ಅಲ್ಲಿ ಮಂತ್ರಿಯ ಕೆಲಸ ಮಾಡಿದ್ದೀನಿ, ಮೈಸೂರು ಉಸ್ತುವಾರಿ ಕೆಲಸ ಮಾಡಿದ್ದೀನಿ. 3 ವರ್ಷದಲ್ಲಿ ಒಂದೇ ಒಂದು ಸಣ್ಣ ಅಲಿಗೇಷನ್ ಕೂಡ ಯಾವ MLAನು ಕೂಡ ಮಾಡಲಿಲ್ಲ, ಪಕ್ಷನೂ ಕೂಡ ಮಾಡಲಿಲ್ಲ, ಯಾರು ಕೂಡ ಮಾಡಲಿಲ್ಲ. ಕ್ಷೇತ್ರದ ಸಮಸ್ಯೆ ಬಂದಂತ ಸಮಯದಲ್ಲಿ ಮಾತ್ರ ಅವರ ಲೀಡರ್ ಗಮನಕ್ಕೆ ತಂದಿದ್ದಾನೆ. ಅದನ್ನ ಸರಿಪಡಿಸಬಹುದಾಗಿತ್ತು, ಯಾರು ಸರಿಪಡಿಸ್ಲಿಲ್ಲ. ಅವ್ರಿಗೇನಂತಂದ್ರೆ ಒಬ್ಬ ನೇರವಾಗಿ ಮಾತನಾಡ್ತಕ್ಕಂಥ ಅವರು ನೇರವಾಗಿ ಅಟ್ಯಾಕ್ ಮಾಡ್ತಕ್ಕಂಥವ್ರು, ಇದನ್ನ ಇದ್ದಕ್ಕಿದ್ದಂಗೆ ಹೇಳ್ತಕ್ಕಂಥ ಲೀಡರ್ಗಳು ಕೆಲವ್ರಿಗೆ ಭಾರತೀಯ ಜನತಾ ಪಕ್ಷದವರಿಗೆ ಇಷ್ಟವಾಗಲ್ಲ.
ಅಲ್ಲ, ನೀವು ನೇರವಾಗಿ ಮಾತನಾಡುವಂತದ್ದು ಪಕ್ಷದ ವೇದಿಕೆಯಲ್ಲಿ ಮಾತನಾಡಬೇಕು. ನೀವು ಬಹಿರಂಗವಾಗಿ ಮಾತಾಡ್ತಾ ಇದ್ರಿ, ಮೀಡಿಯಾಗಳ ಮುಂದೆ ಮಾತನಾಡ್ತಾ ಇದ್ರಿ, ಇದು ಪಕ್ಷಕ್ಕೂ ಕೂಡ ಮುಜುಗರ ಆಗ್ತಾ ಇತ್ತು.
ಯಾವ ಮೀಡಿಯಾದಲ್ಲೂ ಪಕ್ಷದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ ನಾನು ಮಾತನಾಡಿಲ್ಲ ಯಾವತ್ತೂ ಕೂಡ. ಎಲ್ಲರ ಒಂದು ಮೀಡಿಯಾದಲ್ಲಿ ಪಕ್ಷದ ಯಾರ ವಿರುದ್ಧ ಮಾತನಾಡಿದ್ಯಾ? ಕೆಲವು ಸಾರಿ ವಿಜೇಂದ್ರನ ಪರವಹಿಸಿ ಮಾತನಾಡ.
ಇದು Asianet news network ಪ್ರಸ್ತುತಿ.